ಸ್ವಲ್ಪ ಅಮ್ಮ.
ಕಲ್ಪವೃಕ್ಷ ಅಂದ್ರೆ ಇದೆ.
ಕಲ್ಪತರು, not ಕಲ್ಪವೃಕ್ಷ.
ತೆಂಗಿನ ಮರ.
उसको कहते ಕಲ್ಪತರು, ತೆಂಗಿನ ಮರ.
ಕಲ್ಪವೃಕ್ಷ.
ಕಲ್ಪವೃಕ್ಷ. ಕಲ್ಪವೃಕ್ಷ ಅಂದ್ರೆ
ಬೇಡಿದ್ದನ್ನು ಕೊಡೋದು.
ಹಾ.
ಕಲ್ಪವೃಕ್ಷ ಅಂತ ಹೇಳಿದ್ರೆ ಯಾರು ಒಬ್ಬರಾದ್ರೂ ನಮ್ಗೆ ಎದುರುಕೋರಿ
ಅದೇ.
ನೋಡ್ಕೊಂಡು
ಹೆದರಿಕೆ ಅಮ್ಮ, ಭಯ ಭಯ. ಹೆಂಗ ಅಮ್ಮ ಹೆಂಗ ಅವ ಇಟ್ಕೊಂಡಿದ್ದಾರೆ.
ಇದು ಕಲ್ಪವೃಕ್ಷ ಅಂತ ಹೇಳಿದ್ರೆ ದೇವಲೋಕದಲ್ಲಿರುವಂಥ ವಿಶೇಷವಾದ ವೃಕ್ಷ. ಅದರ ಸ್ವಭಾವ ಏನಪ್ಪಾ ಅಂತ ಹೇಳಿದ್ರೆ ಅದರ ಕೆಳಗಡೆ ಕೂತ್ಕೊಂಡು ನಾವೇನು ಬಯಸ್ತೀವೋ ಅದು ನಮಗೆ ಕೊಡುತ್ತೆ ಅಂತ. ಅದಕ್ಕೆ ಗುರು ಮಹಾರಾಜರು ಪಾಚಿ ಸಂತರು ಕೂಡ ಅದನ್ನ ಉದಾಹರಣೆ ಹೇಳಿದ್ದಾರೆ. ಅಂದರೆ ಒಬ್ಬ ಹೀಗೆ ನಮ್ಮ ಥರ ಯಾತ್ರಿಕ ಆಯಾಸಾಗಿ ಒಂದು ಮರದ ಕೆಳಗಡೆ ಮಲ್ಕೊಳ್ತಾನೆ. ಆದರೆ ಅವನಿಗೆ ಮಲಗಿರೋದು ತಾನು ಕಲ್ಪವೃಕ್ಷದ ಕೆಳಗೆ ಅಂತ ಗೊತ್ತಿರಲ್ಲ, ಯಾವುದೋ ಒಂದು ಮರ ಅಂತ ಅನ್ಕೊಂಡಿರ್ತಾನೆ. ಹಾಯಾಗಿ ಗಾಳಿ ಬೀಸ್ತಾ ಇರುತ್ತಾ, ಅವನಿಗೆ ನಿದ್ದೆ ಹತ್ತಕ್ಕೆ ಶುರು ಆಗುತ್ತೆ ಅನ್ಸುತ್ತೆ. ಆಹಾ, ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ಒಂದು ಹಾಸಿಗೆ ಇಟ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ತಕ್ಷಣ ಹಾಸಿಗೆ ಬಂದೇ ಬಿಡುತ್ತೆ, ಅದು ಕಲ್ಪವೃಕ್ಷ ಅಲ್ಲ, ಬಂದ್ಬಿಡುತ್ತೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅನ್ಸುತ್ತೆ, ಆಹಾ ಯಾರಾದ್ರು ಕಾಲೊತ್ತೋರು ಇದ್ದಿದ್ರೆ ಅಂತ. ಹೆಣ್ಣು ಮಗಳು ಕಾಲೊತ್ತೋಕು ಸಹ ಬಂದ್ಬಿಡ್ತಾಳೆ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲ, ಇಲ್ಲಿ ಅಕ್ಕಪಕ್ಕ ಯಾರು ಯಾರು ಏನು ಇಲ್ಲ, ಎಲ್ಲ ಹುಲಿ ಗಿಲಿ ಬಂದ್ಬಿಟ್ರೆ ಅಂತ ಹುಲಿನೂ ಬಂದಾಯ್ತು, ಇವನು ಹಿಡಿದು ತಿಂದಾಯ್ತು ಅಂತ. ಅಂದರೆ ಕಲ್ಪವೃಕ್ಷ ಅಂಥದ್ದು ಕೇಳಿದ್ದನ್ನು ಕೊಡುವಂಥದ್ದು. ಈ ಜಗತ್ತನ್ನು ಕೂಡ ಕಲ್ಪವೃಕ್ಷ ಅಂತಾನೆ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಏನು ಬೇಕಾದ್ರೂ ಕೆಟ್ಟದ್ದು ನೀನು ಬಯಸಿದ್ರೆ ಸಿಗುತ್ತೆ, ಒಳ್ಳೇದು ಬಯಸಿದ್ರೆ ಸಿಗುತ್ತೆ. ಆದರೆ ಭಗವಂತ ಅಥವಾ ಅವತಾರ ಪುರುಷರು ಅಥವಾ ಸಾಧು ಸಜ್ಜನರು ಅವರನ್ನು ಕಲ್ಪವೃಕ್ಷ ಅಂತ ಕರೀತಾರೆ. ವ್ಯತ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಜಗತ್ತಿನ ಈ ಮಾಯಾ ಪ್ರಪಂಚದ ಕಲ್ಪವೃಕ್ಷ ಆ ಕಲ್ಪವೃಕ್ಷ ಥರ ನಿಮಗೆ ಕೇಳಿದ್ದೆಲ್ಲ ಕೊಡುತ್ತೆ. ಅದರಿಂದ ನಿಮಗೆ ಒಳ್ಳೇದಾಗುತ್ತೆ ಕೆಟ್ಟದಾಗುತ್ತೆ ನಿಮ್ಮ ಕರ್ಮಕ್ಕೆ ಬಿಟ್ಟಿದ್ದು. ಆದರೆ ಭಗವಂತ ಅಥವಾ ಅವತಾರ ಪುರುಷರು ಕಲ್ಪವೃಕ್ಷವೇ ಆಗಿದ್ರೂ ಕೂಡ ನಮಗೆ ಹಾನಿಯಾಗುವಂಥದ್ದು ಅವರು ಕೊಡೋದಿಲ್ಲ. ನಾವು ಬೇಡಿದ್ರೂ ಕೂಡ ನಮ್ಮ ಶ್ರೇಯೋದ್ಧಾರಕ್ಕೆ ಏನು ಬೇಕೋ ಅದು ಮಾತ್ರ ಕೊಡೋದು. ಭಗವಂತ ಕಲ್ಪವೃಕ್ಷ. ಇವತ್ತು ಸ್ವಾಮೀಜಿಯವರ ನಿದರ್ಶನವೇ ಅದಕ್ಕೆ ಒಂದು ಉದಾಹರಣೆ. ಈಗ ಅದು ಅವರಿಗೆ ಆಯ್ತು. ಆದರೂ ಇಲ್ಲಿ ಭಗವಂತ ಅವರಿಗೆ ಕಲ್ಪವೃಕ್ಷವಾಗಿ ನಿಂತು ಯಾವುದು ಶ್ರೇಯ ಒಳ್ಳೆಯದು, ನಮ್ಮ ಶ್ರೇಯಸ್ಸಿಗೆ ಯಾವುದು ಒಳ್ಳೆಯದು. ಈ ಜಗತ್ತನ್ನೋದು ಶ್ರೇಯಸ್ಸು ನೋಡಲ್ಲ, ಪ್ರೇಯಸ್ಸು ನೋಡಲ್ಲ, ಒಟ್ಟಿನಲ್ಲಿ ಕೊಡಬೇಕು. ಇವತ್ತು ಕಣ್ಮುಂದೆ ನಡೆದಂಥ ಘಟನೆ. ಆ ಪ್ರೇತ ಹೇಳ್ತು ನೋಡ್ರಿ, ಕಾಲು ನೋವು ಸರಿ ಮಾಡ್ತೀನಿ ಅದು ಕೊಡು ಅಂತ. ಕಲ್ಪವೃಕ್ಷ. ಈಗ ನೋವಲ್ಲಿ ನೋವು ಅನುಭವಿಸೋರಿಗೆ ಅಯ್ಯೇ ಸಾರು ಸರಿ ಮಾಡಿದ್ರೆ ಈ ನೋವು ಹೋಗೋದು ನಮ್ಮ ಕಣ್ಣಿಗೆ ಗೊತ್ತಾಗುತ್ತೆ, ನಮ್ಮ ಅನುಭವಕ್ಕೆ ಬರುತ್ತೆ.
ಇಲ್ಲಿ ನಮ್ಗೆ ಲಾಭ ಗೊತ್ತಾಗುತ್ತೆ, ಆದರೆ ಅಂತರ್ಜಗತ್ತಲ್ಲಿ ನಮ್ಮ ಸಾಧನೆ ನಾವು ಕಳ್ಕೊಂಡಿರೋದು ಅದನ್ನು ನಮ್ಗೆ ಅರಿವಿಗೆ ಬರಲ್ಲ, ಅದರ ಲಾಸ್ ನಮಗೆ ಗೊತ್ತಾಗೋದೇ ಇಲ್ಲ. ಹಾಗೆಯೇ ಲಾಭವೂ ನಮಗೆ ಇವಾಗ ಗೊತ್ತಾಗ್ತಾ ಇರುತ್ತೆ. ಈಗ ನಮ್ಗೆ ಎಷ್ಟೋ ಲಾಭ ಆಗಿದೆ, ಅದು ನಮ್ಗೆ ಗೊತ್ತಾಗಲ್ಲ. ಹಾಗೆ ಲಾಸು ಕೂಡ ನಮಗೆ ಗೊತ್ತಾಗೋದಿಲ್ಲ. ಈಗ ಕಲ್ಪವೃಕ್ಷ ಅಂತ ಹೇಳೋದಕ್ಕೆ ಈ ಗುಣ ಭಗವಂತ ಮೊದಲ ಕಲ್ಪವೃಕ್ಷಕ್ಕೂ ಈ ಕಲ್ಪವೃಕ್ಷಕ್ಕೂ ವ್ಯತ್ಯಾಸ. ಆಮೇಲೆ ಪುರಾಣದಲ್ಲಿ ಪೌರಾಣಿಕವಾಗಿ ಸ್ವರ್ಗಲೋಕದಲ್ಲಿ ಇದೆ ಅಂತೇಳಿ ವದಂತಿ, ಇಂದ್ರನ ಇದರಲ್ಲಿ ಇದೆ ಅಂತ, ಸರಿ, ನಂದನವನದಲ್ಲಿ ಆಯ್ತಾ. ಅದು ಹಾಗೆ ಇಲ್ಲಿ ಕಲ್ಪವೃಕ್ಷ ಅಂತ ಹೇಳಿಬಿಟ್ಟು ಗುರು ಮಹಾರಾಜರನ್ನು ನಮ್ಮ ರಾಮಕೃಷ್ಣ ಸಂಪ್ರದಾಯದಲ್ಲಿ ಗುರು ಮಹಾರಾಜರನ್ನ ಅವರು ಕಲ್ಪವೃಕ್ಷ ಅಂತ ಕರೀತಾರೆ. ಯಾಕೆಂದರೆ ಅವ್ರ ಹತ್ರ ಯಾರು ಬಂದರು, ಪಾಪಿಗಳು ಬಂದರು, ಸಾಧಕರು ಬಂದರು, ಗೃಹಸ್ಥರು ಬಂದರು, ಸನ್ಯಾಸಿಗಳು ಬಂದರು, ಗುರು ಮಹಾರಾಜರು ಕೊನೆ ಕೊನೆಗೆ ಯಾರನ್ನೂ ಕೂಡ ನೋಡಲೇ ಇಲ್ಲ. ಬಂದವರಿಗೆಲ್ಲರಿಗೂ ಕೂಡ ಅವರ ಜ್ಞಾನವನ್ನು ಕೊಡ್ತಾ ಹೋದರು. ಅಂತಿಮ ಸಮಯದಲ್ಲಿ ನೋಡಿ, ಮೊದಲಿಗೆ ಮಾತ್ರ ಅವ್ರು ಮಡವಂತಿಕೆ ತೋರಿಸಿದ್ರು, ಅವ್ರು ಬರಬಾರ್ದು, ಅವ್ರನ್ನ ಮುಟ್ಟಲ್ಲ, ಅವ್ರು ಮುಟ್ಟಿದ್ ತಿನ್ನಲ್ಲ ಅಂತೇಳಿ. ಆದರೆ ಕೊನೆ ಕೊನೆಗೆ ಅವರು ಕಲ್ಪವೃಕ್ಷವೇ ಆಗ್ಬಿಟ್ರು ಎಲ್ಲರಿಗೂ. ಯಾರ ಹಿಂದಿನ ಚರಿತ್ರೆ ನೋಡ್ತಾ ಇರಲಿಲ್ಲ, ಆತ ಎಂಥ ಕೆಟ್ಟವನ್ನ ನೋಡ್ತಾ ಇರಲಿಲ್ಲ, ಎಂಥ ಪಾಪಿಷ್ಟನ್ನ ನೋಡ್ತಾ ಇರಲಿಲ್ಲ. ಗಿರೀಶ್ ಘೋಷ, ಕಾಳಿಪದ ಇಂಥವ್ರನ್ನ ಬರ್ತಾ ಬರ್ತಾ. ಹಾಗೆ ಇವರು ಈ ಥರದಲ್ಲಿ ಕಲ್ಪವೃಕ್ಷ. ಕಲ್ಪವೃಕ್ಷ ಮತ್ತು ಕಲ್ಪತರು, ತರು ಅಂದರೆ ಏನೇನು ಗಿಡನೇ ಅಂತ. ಇವತ್ತು ನಮ್ಮ ರಾಮಕೃಷ್ಣ ಆಶ್ರಮದಲ್ಲಿ Kalpataru Day ಅಂತ, ಇವತ್ತು ಕಲ್ಪತರು ದಿನ ಅಂತೇಳಿ ಆಚರಿಸ್ತಾರೆ. ಯಾಕೆ ಆಚರಿಸ್ತಾರೆ ಅಂತ ಹೇಳಿದ್ರೆ, ಈಗ ನನ್ನ ಜೊತೆ ಯಾತ್ರೆ ಬಂದವರು ಕಾಶಿಪುರ ಗಾರ್ಡನನ್ನು ನೋಡಿದರು. ಅವರ ಅಂತಿಮ ಸಮಯದಲ್ಲಿ ಇನ್ನು 6-7 ತಿಂಗಳು ಇದೆ ಅಂತ ಹೇಳ್ಬೇಕಾದ್ರೆ ಕ್ಯಾನ್ಸರ್ ಅವರಿಗೆ ಬರುತ್ತೆ. ಅದಕ್ಕೆ ಅವರಿಗೆ ಟ್ರೀಟ್ಮೆಂಟ್ಗೆ ಅಂತ ಕಲ್ಕತ್ತಾಗೆ ಕರ್ಕೊಂಡು ಹೋಗ್ತಾರೆ. ದಕ್ಷಿಣೇಶ್ವರದಿಂದ ಅಷ್ಟೇ ಗೊತ್ತಲ್ಲ, ಕಲ್ಕತ್ತಾಗೆ ಕರ್ಕೊಂಡು ಹೋಗ್ತಾರೆ. ಕಾಶಿಪುರ ಉದ್ಯಾನವನದಲ್ಲಿ ಅವರನ್ನು ಇರಿಸ್ತಾರೆ. ಎಲ್ಲ ಶಿಷ್ಯರು ಭಕ್ತರು ಅವರ ಸೇವೆಯನ್ನು ಮಾಡ್ತಾ ಇರ್ತಾರೆ. ದಿನ ದಿನ ದಿನಕ್ಕೆ ಅವರ ಕಾಯಿಲೆ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಕಮ್ಮಿ ಆಗ್ತಾ ಇರೋದು. ಸರಿ, ಇವತ್ತಿನ ದಿನ ಜನವರಿ 1, 86ನೇ ಇಸವಿ 3 ಗಂಟೆಗೆ ಗುರು ಮಹಾರಾಜರು ಮಾಡ್ತಾರೆ. ಸ್ವಲ್ಪ ಅಂಬಲಿ ಎಲ್ಲ ಕುಡಿದು ವಿಶ್ರಾಂತಿ ಮಾಡಿ ಅವ್ರಿಗೆ ಆ ದಿವಸ ಸ್ವಲ್ಪ ಶರೀರ ಓಕೆ ಅನಿಸ್ತಾ ಇರುತ್ತೆ. ಇವಾಗ ಸ್ವಲ್ಪ ನಾನು ಆರಾಮಾಗಿದ್ದೀನಿ ಅಂತ ಫೀಲ್ ಆಗುತ್ತೆ. ಅವ್ರು ಏನು ಮಾಡ್ತಾರೆ, ಇದ್ದು ಕೆಳಗೆದ್ದು ಮಾಡಿಂದ ಕೆಳಗೆ ಬಂದು ಗಾರ್ಡನಲ್ಲಿ ಓಡಾಡೋಣ ಅಂತ ಓಡಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ಅಲ್ಲೇ ಮಾವಿನ ಮರದ ಕೆಳಗಡೆ ಗಿರೀಶ್ ಚಂದ್ರ ಘೋಷ್ ಮತ್ತು ಇನ್ನು ಕೆಲವು ಗೃಹಿ ಭಕ್ತರು ಎಲ್ಲರೂ ಇರ್ತಾರೆ. ಅವರು ಎಲ್ಲ ಚರ್ಚೆ ಮಾತುಕತೆ ಗುರು ಮಹಾರಾಜರ ಬಗ್ಗೆ. ಯಾಕೆಂದ್ರೆ ಗುರು ಮಹಾರಾಜರನ್ನ ನೋಡಿ ಇವ್ರಿಗೆ ಗೊತ್ತಾಗ್ತದೆ ಇವ್ರ ಅಂತಿಮ ಲೀಲೆ ಶುರು ಆಗ್ಬಿಟ್ಟಿದೆ ಅಂತ.
ಹ್ಮ್
ಒಂದು ರೀತಿಯಲ್ಲಿ ಎಲ್ಲ ಗುಸುಗುಸು ಗುಸು ಅಂತ ಮಾತಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ಅವರು ನಡೆದು ಬರ್ತಾರೆ ನಿಧಾನವಾಗಿ ಗುರು ಮಹಾರಾಜರು. ಗಿರೀಶ್ನ ಕಂಡು ಹೇಳ್ತಾರೆ. ಗಿರೀಶ್ ದೊಡ್ಡ ಕವಿ ಬಂಗಾಳಿಯಲ್ಲಿ, ಬಂಗಾಳ ಸಾಹಿತ್ಯದಲ್ಲಿ.
ಹ್ಮ್
ಅದರಿಂದ ಗಿರೀಶ್ ಮತ್ತೆ ಒಂದು ಲೆಕ್ಕದಲ್ಲಿ ಗುರು ಮಹಾರಾಜರನ್ನ ಪ್ರಚಾರ ಮಾಡಿದ್ದು ಕೇಶವಚಂದ್ರ ಸೇನ ಮತ್ತು ಗಿರೀಶ್ ಚಂದ್ರ ಘೋಷ್.
ಹ್ಮ್
ಕೇಶವಚಂದ್ರ ಸೇನ ಬ್ರಹ್ಮ ಸಮಾಜದ ಮುಖಂಡಾಗಿರುತ್ತೆ.
ಹ್ಮ್
ಅವನು ಬ್ರಹ್ಮ ಸಮಾಜದ ಪತ್ರಿಕೆಯಲ್ಲಿ ಮೊದಲ ಬಾರಿಗೆ ಶ್ರೀರಾಮಕೃಷ್ಣರ ಬಗ್ಗೆ ಲೇಖನಗಳನ್ನ ಬರೆಯೋದಕ್ಕೆ ಶುರು ಮಾಡಿರ್ತಾರೆ. ಹಾಗೆ ಯುವಕರಿಗೆಲ್ಲ ಆ ಪುಸ್ತಕ ಮೂಲಕ ಗುರು ಮಹಾರಾಜರು ಪರಿಚಯ ಆಗಿರ್ತಾರೆ. ಗಿರೀಶ್ ಘೋಷ ತನ್ನ ವಾಗ್ಜರಿಯಿಂದ, ನಾಟಕಗಳಿಂದ ಗುರು ಮಹಾರಾಜರನ್ನ ಪ್ರಚಾರ ಮಾಡಿರ್ತಾರೆ.
ಹ್ಮ್
ಎರಡು ಇವರು ಹೆಚ್ಚು ಪ್ರಚಾರ ಮಾಡಿದವರು. ಗಿರೀಶ್ ಚಂದ್ರ ಘೋಷ್ ಏನಂದ್ರೆ ಸ್ವಲ್ಪ ಭಾವುಕ ವ್ಯಕ್ತಿ, ತನಗೇನು ಅನ್ಸುತ್ತೋ ಅದನ್ನ ಪಟ್ ಅಂತ ಇನ್ನೊಬ್ರು ಒಪ್ಕೊಳ್ಳಿ ಒಪ್ಕೊಳ್ಳೋದೇ ಇರಲಿ, ತಾನು ಹೇಳ್ಬಿಡ್ಬೇಕು ನನಗೆ ಸರಿ ಕಂಡಿತ್ತು ಅಂತ ಹೇಳಂತ ಸ್ವಭಾವ.
ಹ್ಮ್
ಹಾಗೆ ಅವನೇನು ಹೇಳ್ತಾ ಇದ್ದ ಅಂದ್ರೆ, ಎಲ್ಲ ಭಕ್ತರ ಹತ್ರ ನೋಡಿ, ಅವರು ಸಾಧಾರಣ ವ್ಯಕ್ತಿ ಅಲ್ಲ, ಅವರು ಅವತಾರ ಪುರುಷರೇ ಅಂತೇಳಿ.
ಹ್ಮ್
ಅಂದ್ರೆ ಕೆಲವರು ಮಾತೇನಿರುತ್ತೆ ಅಂದ್ರೆ, ನಾವು ಕಟ್ ಮಾಡೋದಕ್ಕಾಗಲ್ಲ ಅಂತ. ವಾಗ್ಜರಿ ಎಷ್ಟು ಪ್ರಬಲವಾಗಿರುತ್ತೆ ಅಂದ್ರೆ, ಅವ್ರು ಸುಳ್ಳು ಹೇಳಿದ್ರು ನಾವು ಒಪ್ಕೋಬೇಕು ಅನ್ನೋ ಥರ ಪ್ರಭಾವ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅವನ ಆ ತೀವ್ರ ವಾಗ್ಜರಿಯಿಂದ ಎಲ್ಲರಿಗೂ ಒಪ್ಕೊಳ್ಳೇಬೇಕು ನೀವು ಗುರು ಮಹಾರಾಜರು ಅವತಾರ ಪುರುಷ ಅಂತ ಪ್ರಚಾರ ಮಾಡ್ತಾರೆ. ಹಾಗೆ ಎಲ್ಲರನ್ನೂ ಕರ್ಕೊಂಡು ಬರ್ತಾರೆ. ಈ ಕಾಯಿಲೆಯನ್ನು ಕೂಡ ಗಿರೀಶ್ ಚಂದ್ರ ಘೋಷ್ ಒಪ್ಕೊಳ್ತಾ ಇರಲ್ಲ.
ಹ್ಮ್
ಅದು ಕಾಯಿಲೆ ಏನಲ್ವೇ ಅಲ್ಲ, ಅದು ಅವ್ರು ಸುಮ್ಮನೆ ಒಂದು ಡ್ರಾಮಾ ಮಾಡ್ತಾ ಇರೋದು. ಅವ್ರು ಯಾವಾಗ ಮನ್ಸು ಮಾಡ್ತಾರೋ ಅವಾಗ ಅದರಿಂದ ಹೊರಗೆ ಬರ್ತಾರೆ.
ಹ್ಮ್
ಇದೆಲ್ಲ ಗುರು ಮಹಾರಾಜರಿಗೆ ಗೊತ್ತಿತ್ತು. ಗಿರೀಶ್ ಚಂದ್ರ ಘೋಷ್ ಅಲ್ಲಿ ಇರೋದನ್ನ ಕಂಡುಬಿಟ್ಟು ನಿಧಾನಕ್ಕೆ ಒಂದು ಕೇಳ್ತಾರೆ, ಏನು ಗಿರೀಶ್ ನೀನ್ ಇದ್ರ ಬಗ್ಗೆ ತನ್ನ ಕಡೆ. ಅವರು ಗುರು ಮಹಾರಾಜರು ನಾನು ನನ್ನದು ಅನ್ನೋ ಶಬ್ದವನ್ನ ಜೀವನದಲ್ಲಿ ಉಪಯೋಗಿಸೋದು ತುಂಬಾ ಕಮ್ಮಿ.
ಹ್ಮ್
ನಾನು ಅಂತ ಹೇಳ್ಬೇಕಾದಾಗೆಲ್ಲ ಇದು ಇದು ಅಂತ ಈ ಶರೀರವನ್ನ ಮುಟ್ಟಿ ತೋರಿಸ್ತಾ ಇದ್ರು.
ಹ್ಮ್ ಹ್ಮ್
ಹೀಗೆ ಅಂದ್ರೆ ಒಂದು ಅಹಂಕಾರ ಶೂನ್ಯ ಭಾವದಲ್ಲಿ ಇರ್ತಾ ಇದ್ರು.
ಹ್ಮ್ ಹ್ಮ್
ಅದರಿಂದ ನಾನ್ ಹೇಳ್ದೆ ನನ್ ಬಗ್ಗೆ, ಇದ್ರ ಬಗ್ಗೆ ಏನೋ ಹೇಳ್ತಿದ್ದೆ ಅಂತೆ, ನನ್ ಬಗ್ಗೆ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಹಂಗೆ, ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನೋ ಹಂಗೆ ಕೇಳ್ತಾರೆ. ಆ ತರ ಮಾತಿಂದಾಗಿ ಗುರು ಮಹಾರಾಜರು ಸರಿ ಆವಾಗ ಗಿರೀಶ್ ಕೂತಿರ್ತಾರೆ. ಗುರು ಮಹಾರಾಜರು ಸರಿಯಾಗಿ ಆ 3 ಗಂಟೆ ನೋಟ್ ಮಾಡಿರ್ತಾರೆ, ಜನವರಿ 1ನೇ ತಾರೀಕು 3 ಗಂಟೆ ಸಮಯಕ್ಕೆ ಗಿರೀಶ್ ಚಂದ್ರನ ಕೇಳ್ತಾರೆ, ಏನಪ್ಪ ನೀನು ಇದ್ರ ಬಗ್ಗೆ ಏನೇನೋ ಹೇಳ್ತೀಯಂತೆ ಎಲ್ಲರ ಮುಂದೆ, ಅದೇನು ಅಂತ ಹೇಳಿ ನೋಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಆತ ಮೊದಲೇ ಕವಿ ಸಾಹಿತಿ, ಅವರಿಗೆ ಶಬ್ದಕ್ಕೇನು ಕಡಿಮೆನೆ.
ಹ್ಮ್
ಆತ ತಕ್ಷಣ ಪ್ರಣಾಮ ಮಾಡಿ ಬಂದು ಗುರು ಮಹಾರಾಜರಿಗೆ ಹೇಳ್ತಾರೆ, ಯಾರ ಮಹಿಮೆಯನ್ನ ವ್ಯಾಸ ವಾಲ್ಮೀಕಿಯರು ವರ್ಣಿಸೋದಕ್ಕೆ ಸಾಧ್ಯವಾಗ್ಲಿಲ್ವೋ ಅಂಥವರ ಮಹಿಮೆಯನ್ನ ನಾನಿನ್ನೇನು ವರ್ಣಿಸಲಿ.
ಹ್ಮ್
ಅಂದ್ರೆ ವ್ಯಾಸರು ಮಹಾಭಾರತದಲ್ಲಿ ಶ್ರೀಕೃಷ್ಣನ ಲೀಲೆಯನ್ನ ವರ್ಣಿಸಿದ್ರು, ವಾಲ್ಮೀಕಿಯವರು ರಾಮಾಯಣದಲ್ಲಿ ಶ್ರೀರಾಮಚಂದ್ರನ ಲೀಲೆಯನ್ನ ವರ್ಣಿಸಿದ್ರು. ಹಾಗೆ ರಾಮ ಮತ್ತು ಕೃಷ್ಣರ ಲೀಲೆಯನ್ನ ವ್ಯಾಸ ವಾಲ್ಮೀಕಿಯಂತಹ ಆದಿ ಕವಿಗಳು, ಕವಿ ಶ್ರೇಷ್ಠರೇ ವರ್ಣಿಸಿ ಆಗಲಿಲ್ಲ. ಯಾಕೆಂದ್ರೆ ವ್ಯಾಸರಿಗೂ ಕೂಡ ಆಮೇಲೆ ಮನಃಶಾಂತಿ ಸಿಕ್ಕದಿಲ್ಲ ಇಷ್ಟೆಲ್ಲ ಪುರಾಣಗಳನ್ನ ಬರೆದ್ರು ಕೂಡ. ಯಾಕೆಂದ್ರೆ ಅವ್ರು ಇನ್ನೂ ಕಂಪ್ಲೀಟ್ ಮಾಡಿಲ್ಲ ವರ್ಣಿಸಿ ಅಂತ.
ಹ್ಮ್ ಹ್ಮ್
ಅದರ ನಂತರ ಅವ್ರು ಮತ್ತೆ ಭಾಗವತ ಪುನಃ ಬರಿಬೇಕಾಗಿ ಬರುತ್ತೆ. ಅಂದ್ರೆ ಇಷ್ಟು ಪುರಾಣಗಳಲ್ಲಿ ಮಹಾಭಾರತವನ್ನೆಲ್ಲ ಬರೆದ್ರು ಕೂಡ ಅವ್ರು ಇನ್ನೂ ವರ್ಣಿಸೋದಕ್ಕಾಗಿಲ್ಲ ಭಗವಂತನನ್ನ. ಇನ್ನು ಮತ್ತೆ ಭಾಗವತ ಬರೀ ಇನ್ನೂ ಇದೆ ಅಂದ್ರೆ ಅಂತ ಲೀಲಾಮಯ ಭಗವಂತ ಇದ್ದಾನಲ್ಲ, ಅಂದ್ರೆ ಆ ಲೀಲೆನ ಅಷ್ಟು ಸುಲಭವಾಗಿ ನಾವು ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಗಿರೀಶ್ ಹೇಳ್ತಾರೆ, ಅಂಥವರಿಗೇ ವರ್ಣಿಸೋದಕ್ಕೆ ಅಸಾಧ್ಯವಾಗಿರುವಾಗ ನನ್ನಂತವ್ ನಿನ್ನ ಏನ್ ತಾನೆ ವರ್ಣಿಸ್ಲಿ ಅಂತ. ಆ ಭಾವ ಅರ್ಥ ಅರ್ಥ ಆಗ್ಬಿಡುತ್ತೆ ಗುರು ಮಹಾರಾಜರಿಗೆ.
ಹ್ಮ್
ಅವ್ರ ಆ ಮಾತು ಹೇಳಿದ ತಕ್ಷಣನೇ ಗಿರೀಶ್ ಭಾವ ಸಮಾಧಿಗೆ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ಗುರು ಮಹಾರಾಜರು ತಕ್ಷಣ ಸಮಾಧಿಸ್ಥರಾಗ್ತಾರೆ. ಆಹಾ ಆಹಾ ಅಂತ ಹೇಳಿ ಅವ್ರಿಗೆ ಖುಷಿ ಆಗುತ್ತೆ. ಅವ್ರು ಹೇಳ್ತಾರೆ, ನಾನೇನೆ ನಿಮಗೆ ಏನಪ್ಪಾ ಹೇಳಲಿ, ಎಲ್ಲರಿಗೂ ಕೂಡ ಆತ್ಮ ಜಾಗೃತಿ ಆಗಿದೆ,
ಹ್ಮ್ ಹ್ಮ್
ಇನ್ನು ನಾನಿನ್ನೇನ್ ತಾನೇ ನಿಮ್ಗೆ ಹೇಳಿ. ಆವಾಗ ಎಲ್ಲ ಆಶೀರ್ವಾದ ಮಾಡ್ತಾರೆ. ಆವಾಗ ಗಿರೀಶ್ ಏನ್ ಮಾಡ್ತಾರೆ, ಕರ್ದು ಕರ್ದು ಹೇಳ್ತಾರೆ, ಇವಾಗ ಅವರು ಫ್ರೀಯಾಗಿ ಆಶೀರ್ವಾದ ಮಾಡಕ್ ಶುರು ಮಾಡಿದ್ರಲ್ಲ, ಬನ್ನಿ ಆಶೀರ್ವಾದ ತಗೊಳ್ಳಿ ತಗೊಳ್ಳಿ.
ಹ್ಮ್ ಹ್ಮ್
ನೀವು ಆಶೀರ್ವಾದ ದೂರದ ಕಿಟಕಿಯಲ್ಲಿ ಗುರು ಮಹಾರಾಜರು ಇಳಿದ್ ಬಂದ್ರು ಅಂತ ಹೇಳ್ಬಿಟ್ಟು ಅವರ ಸನ್ಯಾಸಿ ಶಿಷ್ಯರು ಏನಿದ್ರು ಅವರು ಈಗ ಒಳ್ಳೆ ಸಮಯ ಅಂತ ಹೇಳ್ಬಿಟ್ಟು ರೂಮನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ.
ಹಾ ಹ್ಮ್ ಹ್ಮ್
ಹಾಗಾಗಿ ಇನ್ನೊಂದು ವಿಶೇಷವಾಗಿ ಗಮನಿಸ್ಬೇಕಂದ್ರೆ, ಆ ಆಶೀರ್ವಾದ ಮಾಡುವಂತ ಗುರು ಮಹಾರಾಜರ ಯಾವ ನೇರ ಸನ್ಯಾಸಿ ಶಿಷ್ಯರು ಉಪಸ್ಥಿತರಿರ್ಲಿಲ್ಲ.
ಹಾ
ಆ ಆಶೀರ್ವಾದ ಕೇವಲ ಗೃಹಸ್ಥರಿಗೆ ಮಾತ್ರ ಲಭ್ಯ ಆಗಿದೆ.
ಹ್ಮ್
ಹಾಗಾಗಿ ನಿಮಗೆಲ್ಲರಿಗೂ ಕೂಡ ಮತ್ತೆ ಅವ್ರು ಯಾರು ಈ ಆಶೀರ್ವಾದದ ಅಗತ್ಯವೂ ಕೂಡ ಅವರಿಗೆ ಇರಲಿಲ್ಲ.
ಇರ್ಲಿ ಅವ್ರಿಗೆ.
ಇವರೆಲ್ಲ ಜನ್ಮ ಜನ್ಮಾಂತರದಲ್ಲಿ ಸಿಕ್ಕಾಕೊಂಡಂತವರಿಗೆ.
ಹಾಗಾಗಿ ಆತ್ಮಜಾಗೃತಿ ಉಂಟಾಗಲಿ ಅಂತ ಹೇಳುವಂಥ ಆಶೀರ್ವಾದ ಅದು ಮನುಷ್ಯಶ್ರೇಷ್ಠರಿಗೆ ಶ್ರೇಷ್ಠವಾದಂಥ ಆಶೀರ್ವಾದ. ಬಾಕಿ ಯಾವ ಆಶೀರ್ವಾದವನ್ನು ನಾವಿಲ್ಲಿ ಪಡ್ಕೊಂಡ್ರು ಕಾಲಕ್ರಮೇಣ ಅವೆಲ್ಲವೂ ಕೂಡ ಹೋಗುತ್ತೆ. ಒಂದು ಕಾಲದ ಘಟ್ಟದವರೆಗೆ ಮಾತ್ರ ಆಶೀರ್ವಾದ ಬೇಕಾಗ್ತದೆ. ಎಲ್ಲಿವರೆಗೆ? ಒಂದು ಸಮಯ, ಒಂದು ಜನ್ಮದ ಸಮಯ, 2-3 ಜನ್ಮದ ಸಮಯ, ಆಮೇಲೆ ಆಶೀರ್ವಾದ ಕೆಲಸ ಮಾಡೋದು. ಆದರೆ ಆತ್ಮೋನ್ನತಿ ಏನಾಗಿದೆ ಅದಕ್ಕೆ ಅದು ಅವಿನಾಶಿ, ಅದು ನಾಶ ಹೊಂದುವಂಥದ್ದೇನೂ ಅಲ್ಲ. ಅದು ಜನ್ಮ ಜನ್ಮಾಂತರದ್ದು ನಮ್ಮನ್ನು ಪ್ರೋಗ್ರೆಸ್ಸಿಗೆ ತಗೊಂಡು ಹೋಗುತ್ತೆ ಹೊರತು ವಾಪಸ್ ಹಿಂದೆ ಬರೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಕಲ್ಪವೃಕ್ಷ ಅಂತ ಹೇಳುವಂಥದ್ದು ನಮ್ಮ ಶ್ರೇಯಸ್ಸಿಗೆ ಯಾವುದು ಒಳ್ಳೆಯದು ಅದನ್ನೇ ಕೊಡುತ್ತೆ, ಅದಂದ್ರೆ ಸಾಧು ಸಂತರು. ಹಾಗಾಗಿ ಗುರು ಮಹಾರಾಜರು ಆ ದಿವಸ ಕಲ್ಪವೃಕ್ಷವಾಗಿ ಎಲ್ಲರಿಗೂ ಆಶೀರ್ವಾದ ಮಾಡಿಬಿಡ್ತಾರೆ. ಇವತ್ತಿಗೂ ಕೂಡ ಆ ಸಮಯವನ್ನು ಅಷ್ಟೇ ಭಕ್ತಿ ಶ್ರದ್ಧೆಯಿಂದ ಆಚರಿಸ್ತಾರೆ. ಆಶೀರ್ವಾದ ಗಾರ್ಡನಲ್ಲಿ ಸಿಕ್ಕಾಪಟ್ಟೆ ಭಕ್ತರು ಮೇಲಿಂದ ಎಲ್ಲ ಎಕ್ಸ್ಟ್ರಾ ಇದಾಕಿರ್ತಾರೆ, ಏನು ಹತ್ತಿ ಹೋಗಿ ಇಳಿದು ಬರೋದಕ್ಕೆ ಸ್ಟೇರ್ ಕೇಸ್ಗಳು ಇಷ್ಟು ರಶ್ ಇರುತ್ತೆ ಈ ಸಮಯದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ಒಂದೊಂದು ಮುಹೂರ್ತ ಅಂತ ಏನಿದೆಯೋ ಆ ಮುಹೂರ್ತಗಳಲ್ಲಿ ವಿಶೇಷವಾಗಿ ಅದರ ಪ್ರಭಾವ ಈ ರೀತಿಯಲ್ಲಿ ನಾವು ನೋಡ್ತಾ ಇರುವಾಗೆ ಎಷ್ಟೇ ವರ್ಷಗಳು ಕಳೆದಿರಲಿ, ಯುಗಗಳೇ ಕಳೆದಿರಲಿ, ಯಾವ ಘಟನೆ ನಡೆದಿದೆಯೋ ಅದರ ಪ್ರಭಾವ ಹೋಗಿರಲ್ಲ. ವಿವೇಕಾನಂದ್ರ, ಈಗ ನಾಳೆಯಿಂದ ನಾವು ವಿವೇಕಾನಂದ್ರ ಶುರು ಮಾಡ್ತೀವಿ. ವಿವೇಕಾನಂದರ ಜೀವನ ಚರಿತ್ರೆ ಅವರೊಂದು ಮಾತು ಹೇಳಿದ್ದಾರೆ, ಜಗತ್ತಿನಲ್ಲಿ ನಡೆದಂತಹ ನೀನು ಆಡ್ದಂತಹ ಒಂದು ಮಾತು ಕೂಡ ನಾಶ ಹೊಂದಿಲ್ಲ, ಇನ್ನೂ ಅದು ಈ ಬ್ರಹ್ಮಾಂಡದಲ್ಲಿ ಸುತ್ತುತ್ತಾನೇ ಇದೆ. ಇದು ವಿವೇಕಾನಂದರ ಮಾತು. ಇದು ಆ ಮಾತು ಇನ್ನೂ ಬ್ರಹ್ಮಾಂಡದಲ್ಲಿ ಸುತ್ತುತ್ತಾನೇ ಇದೆ. ಯಾವಾಗ ನೀನು ಅದಕ್ಕೆ ಟೂನ್ ಆಗ್ತೀಯೋ ಆವಾಗ ನಿನಗೆ ಆ ಶಬ್ದ ಸಿಗುತ್ತೆ. ಇವತ್ತು ನಾನು ಆಡಿದಂತಹ ಈ ಮಾತುಗಳು ಯಾವುದು ನಾಶ ಹೊಂದಲ್ಲ. ಇವತ್ತು ಯಾರು ತಗೊಂಡಿಲ್ಲ ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು, ಆದ್ರೆ ಇದನ್ನ ತಗೊಳ್ಳುವಂತ ಯುವಕರು ಬಂದೇ ಬರ್ತಾರೆ. ಅವರ ಒಳಗಡೆ ನನ್ನ ಈ ಮಾತುಗಳು ಪ್ರವೇಶ ಮಾಡಿಯೇ ಮಾಡ್ತಾರೆ, ಅವರು ನನ್ನ ಕೆಲಸವನ್ನ ಮುಂದುವರ್ಸೇ ಒರೆಸ್ತಾರೆ ಅಂತ ಹೇಳೋದು ವಿವೇಕಾನಂದರ ಒಂದು ಆವಾಗದ ಮಾತು. ಇವಾಗ ಯಾಕೆ ಅಂದ್ರೆ ಅವಾಗ ಆಗಿನ ಪರಿಸ್ಥಿತಿಯಲ್ಲಿ ಅವ್ರು ಆಡಿದ್ದ ಮಾತು. ಇವಾಗ ಯಾರು ವಿವೇಕಾನಂದ್ರ ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತ ಅನ್ಬೋದು, ಆದ್ರೆ ನನ್ನ ಮಾತು ನಾಶ ಆಗೋದಿಲ್ಲ. ಯಾರಾದ್ರೂ ದೇವನಾಗಿ ಯಾವತ್ತಾದ್ರೂ ಪ್ರವೇಶ ಸಿಗುತ್ತೆ ಅಂತ. ಅದು ಈಗ ಲಿಟ್ರೇಚರ್ ಮೂಲಕ ಅಂತ ಹೇಳುವಂಥದ್ದು ಈಗ ನಾವು ನಾವು ಇಷ್ಟು ದಿವಸ ಅರ್ಥ ಮಾಡ್ಕೊತಿದ್ವಿ. ಆದ್ರೆ ಲಿಟರಲಿ ಆ ಶಬ್ದಗಳು ನಾಶ ಆಗಿರಲ್ಲ. ನಾವು ಟೂನಪ್ ಆದ್ರೆ ಎಷ್ಟೇ ಯುಗದ ಹಳೆಯದಾದ್ರೂ ಕೂಡ ಘಟನೆಗಳನ್ನ ನಾವು ಅಥವಾ ಆ ಘಟನೆ ನಡೆದ ಸ್ಥಳಗಳಲ್ಲಿ ಅದರ ತರಂಗವನ್ನ ನಾವು ಫೀಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಆಶೀರ್ವಾದ ಮಾಡಿದಂತಹ ಈ ಸಮಯ, ಯಾಕೆಂದ್ರೆ ರಾಮಕೃಷ್ಣರನ್ನ ಜನ ಅವತಾರ ಪುರುಷ ಅಂತ ಕರೆಯೋದು ಬೇರೆ, ಸ್ವಯಂ ಅವರು ಕೂಡ ಹೇಳ್ತಾರೆ, ಅವರ ಅಂತಿಮ ಸಮಯದಲ್ಲಿ ಅವರ ಪಟ್ಟದ ಶಿಷ್ಯ ನರೇನ್ ವಿವೇಕಾನಂದರಿಗೆ ಒಂದು ಸಂಶಯ ಬರುತ್ತೆ. ಏನಂದ್ರೆ, ಅವರು ಇನ್ನು ಸಾಯೋದಕ್ಕೆ 3-4 ಒಂದು ವಾರ ಇದೆ, ಶರೀರ ಬರೀ ಮೂಳೆ ಚಕ್ಳ ಆಗಿ ಮಲಗಿದೆ, ಅವರಿಗೆ ಮಗ್ಗುಲು ತಿರುಗಿಸೋದಕ್ಕೂ ಆಗ್ತಾ ಇರ್ಲಿಲ್ಲ ರಾಮಕೃಷ್ಣರಿಗೆ, ಆ ಥರ ಸ್ಥಿತಿಗೆ ಬಂದ್ಬಿಟ್ಟಿದೆ. ಆವಾಗ ಅವ್ರ ಪಕ್ಕದಲ್ಲಿ ನಿಂತು ಮನಸ್ಸಲ್ಲಿ ಯೋಚಿಸ್ತಾರೆ ವಿವೇಕಾನಂದರು, ಅಲ್ಲ ಈಗ ಈ ಮನುಷ್ಯನಿಗೆ ತಿರ್ಗಕ್ಕೂ ಆಗ್ತಾ ಇಲ್ಲ, ತಿರ್ಗ್ಸಕ್ಕೂ 4 ಜನ ಬೇಕು, ಎದ್ದು ಕೂರ್ಸೋದಕ್ಕೂ ಒಬ್ರು ಜನ ಬೇಕು. ಈ ಸ್ಥಿತಿಯಲ್ಲಿ ಇವರು ಹೇಳಿ ನಾನು ಅವತಾರ ಪುರುಷ ಅಂತ ನಾನು ಒಪ್ಕೊಳ್ತೀನಿ. ಅವ್ರ ಜೀವನದ ಅತ್ಯಂತ ಪರೀಕ್ಷೆ ಮಾಡಿದ್ದಾರೆ ರಾಮಕೃಷ್ಣರನ್ನ. ಇದು ಅವರಲ್ಲಿ ಕೊನೆಯ ಪರೀಕ್ಷೆ. ಅವ್ರು ಹೇಳಲಿಲ್ಲ, ಬಂದು ನಿಂತ್ಕೊಂಡಿದ್ದಾರೆ. ಆ ಬಾಡಿ ನೋಡಿ ಇವ್ರಿಗೆ ಅನ್ಸಿದ್ದು, ಈಗ ಇವ್ರು ಹೇಳಲಿ ನಾನು ಅವತಾರ ಪುರುಷ ಅಂತ. ಅವ್ರ ಮನಸ್ಸಿನಲ್ಲಿ ಬಂದಿದ್ದೇ ಗುರು ಮಹಾರಾಜರು ಪಟ್ಟ ತಿರುಗ್ತಾರೆ, ಪಟ್ಟ ತಿರುಗಿ ನರೇನ್, ಇನ್ನೂ ನಿನಗೆ ಸಂಶಯ ಹೋಗ್ಲಿಲ್ಲ. ಯಾರು ರಾಮನಾಗಿದ್ನೋ ಯಾರು ಕೃಷ್ಣನಾಗಿದ್ನೋ ಅವನೇ ಇವತ್ತು ಈ ಶರೀರದಲ್ಲಿ ರಾಮಕೃಷ್ಣನಾಗಿದ್ದಾನೆ, ಇದು ನಿನ್ನ ವೇದಾಂತ ದೃಷ್ಟಿಯಿಂದ ಅಲ್ಲ. ಅಲ್ಲಿ ಇನ್ನೊಂದು ಅದು ಸ್ಪಷ್ಟ ಕೊಡೋದವರು, ಯಾರೋ ರಾಮನಾಗಿದ್ದನೋ ಯಾರು ಕೃಷ್ಣನಾಗಿದ್ದನೋ ಅವನೇ ಇವತ್ತು ಈ ಶರೀರದಲ್ಲಿದ್ದಾನೆ. ಇಲ್ಲಿಗೆ ನಿಲ್ಲಿಸ್ಲಿಲ್ಲ ಗುರು ಮಹಾರಾಜರು. ಮುಂದೆ ಹೇಳಿದ ಮಾತು ಇನ್ನೂ ಸ್ವಾರಸ್ಯಕರ. ಅವ್ರು ಹೇಳ್ತಾರೆ, ಇದು ನಿನ್ನ ವೇದಾಂತದ ದೃಷ್ಟಿಯಿಂದ ಅಲ್ಲ. ಯಾಕಂತ ಹೇಳಿದ್ರೆ ಇವರು ಅದ್ವೈತ ಬ್ರಹ್ಮ ಸಮಾಜದವರೆಲ್ಲ, ಅವ್ರದ್ದು ಫಿಲಾಸಫಿ ಹಾಗೆ ಅಲ್ಲ, ಅವರು ಸಾಕಾರ ತತ್ವವನ್ನ ಒಪ್ಕೊಳ್ತಾ ಇರ್ಲಿಲ್ಲ, ನಿರಾಕಾರ ಬ್ರಹ್ಮನನ್ನೇ ಒಪ್ಕೊಳ್ತಾ ಇದ್ರು. ಅದ್ರ ಪ್ರಕಾರ ಎಲ್ಲವೂ ಬ್ರಹ್ಮವೇ ಅಂತ, ಜಗತ್ತಿಡೀ ಬ್ರಹ್ಮವೇ. ಆಮೇಲೆ ಇರೋದು ಅದು ಸತ್ಯವೇ, ವ್ಯವಹಾರ ಬಿಟ್ಟರೆ ಇರೋದು ಸತ್ಯವೇ. ಆ ದೃಷ್ಟಿಯಲ್ಲಿ ವೇದಾಂತ ಏನು ಹೇಳುತ್ತೆ, ಎಲ್ಲವೂ ಕೂಡ ಬ್ರಹ್ಮನಿಂದಲೇ ಆಗಿರೋದ್ರಿಂದ, ಬ್ರಹ್ಮನಲ್ಲೇ ಹೋಗಿ ಸೇರೋದ್ರಿಂದ ಮಧ್ಯದಲ್ಲಿ ಲೀಲೆ ಆಡುವ ಅವನು ಕೂಡ ಬ್ರಹ್ಮಮಯವೇ ಆಗಿರ್ತಾನೆ ಅಂತ. ಆದರೆ ಗುರು ಮಹಾರಾಜರ ಆ ಎರಡರಲ್ಲಿ ವ್ಯತ್ಯಾಸವನ್ನು ಹೇಳ್ತಾ ಇದ್ದಾರೆ. ನೀನು ಹಾಗೆ ಭಾವಿಸೋದು, ಹಾಗೆ ಇದೆ ಅಂತ ಹೇಳೋದು ಅದು ಬೇರೆ, ಇದು ನಿನ್ನ ವೇದಾಂತ ದೃಷ್ಟಿಯಿಂದ ಅಲ್ಲ, ನಿಜವಾಗಿಯೂ ಅಂತ. ರಾಮನಾಗಿದ್ದವನು ಕೃಷ್ಣನಾಗಿದ್ದವನೇ ಇವತ್ತು ಈ ಶರೀರದಲ್ಲಿ ರಾಮಕೃಷ್ಣನಾಗಿದ್ದಾರೆ. ಅದು ತೀರ ಶರೀರ ಜರ್ಜರಿತವಾದಂತಹ ಸ್ಥಿತಿಯಲ್ಲಿ ಗುರು ಮಹಾರಾಜರು ಹೇಳಿರೋದು. ಹಾಗೆ ಅಂಥ ಮಹಾಪುರುಷರ ಜೀವನದ ಘಟನೆಗಳು ಯಾವಾಗ ಯಾವಾಗ ನಡೆದಿದೆಯೋ ಅದರ ಪ್ರಭಾವ ಇನ್ನೂ ಕೂಡ ನಮ್ಮ ಈ ಏನು ವಾತಾವರಣದಲ್ಲಿ ಇದ್ದೇ ಇರುತ್ತೆ. ಇವತ್ತು ಅವರು ಆಶೀರ್ವಾದ ಮಾಡಿದರೆ 3 ಗಂಟೆಗೆ ಅದರ ಪ್ರಭಾವ ಇದ್ದೇ ಇರುತ್ತೆ. ಇದು ಅದೊಂದು ವಿಶೇಷವಾದಂಥ ರಾಗ. ಯಾಕೆಂದರೆ ನಾನು ವಿಶೇಷವಾಗಿ ತುಂಬ ಅಬ್ಸರ್ವ್ ಮಾಡಿ ನೋಡ್ತೀನಿ. ಯಾವುದಾದ್ರೂ ಒಂದು ಘಟನೆ ನಡೆದಿರೋದು, ಯಾವುದಾದ್ರೂ ವಿಶೇಷವಾದಂತಹ ಸಂತರದ್ದು ಪುಣ್ಯತಿಥಿಯಾಗಿರೋದು, ಅಥವಾ ವಿಶೇಷವಾದಂತಹ ಒಬ್ಬ ತುಂಬ ಸ್ಪೆಷಲ್ ಅಂತ ಇರೋಂಥವ್ರು, ಅಥವಾ ಸ್ಪೆಷಲ್ ಡೇ ಅಂತ ಹೇಳುವಂಥದ್ದು. ಅಂದರೆ ಈಗ ನಮ್ಮ ಪಾಂಡುರಂಗ ಅವ್ರದ್ದು ಇದು ಉತ್ಸವ ಬರುತ್ತಲ್ಲ, ಅದು ಅಂದರೆ ಈಗ ಅನ್ನೋನ್ಲಿ ನನಗೆ ಆ ತಿಥಿಗಳು ಗೊತ್ತಿರಲ್ಲ. ಆದರೆ ಒಂದು ವಾರ, 3 ದಿವಸ, 4 ದಿವಸಕ್ಕೆ ಮುಂಚೆಗೆ ಅದು ನನ್ನ ಮೈಂಡಿಗೆ ಸ್ಟ್ರೈಕ್ ಆಗಿಬಿಡುತ್ತೆ. ಯಾಕೆ ಈಗ ಬಂತು ನೋಡಿದ್ರೆ ನಾಳೆನೇ ಆ ತಿಥಿ ಇರುತ್ತೆ, ಒಂದು ವಾರದಲ್ಲೇ ಆ ತಿಥಿ ಇರುತ್ತೆ. ಹಾಗೆ ಆ ಮೈಂಡ್ ಇಮಿಡಿಯೇಟ್ ಆಗಿ ಕ್ಯಾಚ್ ಮಾಡ್ತಾ ಇರುತ್ತೆ ನನಗೆ, ಓ ಇದು ಈ ಆ ವ್ಯಕ್ತಿಗಳದ್ದು ಬರುತ್ತೆ. ಹಾಗೆಯೇ ನಾನು ಗುರು ಮಹಾರಾಜರ ಮಂತ್ರವೇ ಫಸ್ಟ್ ತಗೊಂಡಿರೋದು, ಮಂತ್ರ ದೀಕ್ಷೆ. ಅದು ಕೂಡ ನಾನು ತುಂಬ ಕಷ್ಟಪಟ್ಟು ತಗೊಂಡೆ, ತುಂಬ ಕಷ್ಟಪಟ್ಟು ತಗೊಂಡೆ. ಯಾಕೆಂದರೆ ನನಗೆ ನಿಜವಾಗ್ಲೂ ರಾಮಕೃಷ್ಣರ ಮಂತ್ರ ತಗೊಳ್ಳೋದಕ್ಕೆ ಇಷ್ಟವೇ ಇರಲಿಲ್ಲ. ನಾನು ಬೇಡ ಅಂತಲೇ ಕೂತಿದ್ದೆ. ನಾನು ರಾಮಕೃಷ್ಣರ ಹೆಸರು ದೀಕ್ಷೆ ತಗೊಳ್ಳೋದೇ ಇಲ್ಲ, ನಾನು ವಿವೇಕಾನಂದರ ಹೆಸರು ತಗೋಬೇಕು ಅಂತ. ನನಗೆ ಪೂರ್ಣಕಾಮಾನಂದರು, ಸುಂದಾನಂದರು ಎಲ್ಲ ಆಗ ಮಂಗಳೂರು ಆಶ್ರಮದಲ್ಲಿ ಇದ್ದರು. ಅವರು ಹಿಂದಿನ ದಿನ, ನಾಳೆ ನನಗೆ ದೀಕ್ಷೆ, ಮಂತ್ರ ದೀಕ್ಷೆ ಅಂದರೆ ಹಿಂದಿನ ದಿನ ಕೂತ್ಕೊಂಡು 3 ಗಂಟೆ ಕನ್ವಿನ್ಸ್ ಮಾಡಿದ್ದಾರೆ, ಇವ್ರು ಮೂರು ಬೇರೆ ಅಲ್ಲ, ನೀನು ಹಂಗೆ ಮಾಡಿಕೊಡ್ದು, ಗುರುಮಹಾರಾಜರದೇ ತಗೊಳ್ಬೇಕು ಅಂತ ಹೇಳಿ. ಹಾಗೆ ಅವ್ರ ಮಂತ್ರ ಈ ದಿವಸಕ್ಕೆ ಯಾಕೆ ಪ್ರಭಾವ ಇದೆ ಅಂತ ಹೇಳಿದ್ರೆ, ಈ ಒಂದು 4 ದಿವಸದಿಂದ ಅನಾಯಾಸವಾಗಿ ನನಗೆ ಅದೇ ಮಂತ್ರಗಳು ಬರ್ತಾ ಇದೆ. ಯಾವುದು ನನ್ನ ಗುರು ಮಹಾರಾಜರ ಮಂತ್ರ ತಗೊಂಡು ಈಗ ನಾನೇನು ಆ ಮಂತ್ರವನ್ನು ಜಪಿಸ್ತಾ ಇಲ್ಲ. ಈಗ ಏನಿದ್ರೆ ನಾವು ಬೇರೆ ಮಂತ್ರಕ್ಕೆ ಬಂದ್ಬಿಟ್ಟಿದ್ವಿ. ಆದರೆ ಒಂದು ಮೊನ್ನೆ ಅನಾಯಾಸವಾಗಿ ಯಾವಾಗ ನೋಡ್ತಾ ಇದ್ದೀನಿ, ನಾನು ಆ ಮಂತ್ರ ಜಪಿಸ್ತಾ ಇದ್ದೀನಿ, ಯಾವಾಗ ಅನಿಸ್ತು Kalpataru Day ಬರ್ತಾ ಇದೆ. ಹಾಗಾಗಿ ಅನಾಯಾಸವಾಗಿ ಒಳಗಡೆ ಅದೇ ಟೂನ್ ಆಗ್ಬಿಟ್ಟಿದೆ. ಅಂದರೆ ಇದು ಪ್ರಭಾವ ಇದೆ. ಹಾಗಾಗಿ ಈಗ ಮುಹೂರ್ತ ಬರುತ್ತೆ, ಎಲ್ಲ ಕೂತ್ಕೊಂಡು ನಿಮಗಿಷ್ಟವಾದಂತಹ ನಿಮಗೇನು ದಿನ ಈಗ ಸಾಧನೆಗೆ ಏನಿದೆ ಆ ಮಂತ್ರವನ್ನು ಜಪ ಮಾಡಿ ಗುರು ಮಹಾರಾಜರನ್ನು ಹೃದಯದಲ್ಲಿ ಭಾವಿಸ್ಕೊಳ್ತಾ ಇರಿ. ಅವರ ಆಶೀರ್ವಾದ ಆಗ್ಲಿಂದಲೇ ಎಲ್ಲರ ಮೇಲೆ ಇದೆ. ಎಲ್ಲರಿಗೂ ಶುಭವಾಗಲಿ ಅಷ್ಟೆ.
ಧನ್ಯವಾದಗಳು ಅಮ್ಮ.